ಶ್ರೀಮಾತ್ರೇ ನಮಃ. ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಮಹಾಶಿವರಾತ್ರಿ ಭಾರತದ ಆದ್ಯಂತ ವಿಶೇಷವಾಗಿ ರುದ್ರದೇವರನ್ನು, ಮಹಾಶಿವನನ್ನು ಪೂಜಿಸಲಿಕ್ಕೆ ಶ್ರೇಷ್ಠವಾದ ದಿನ ಅಂಥೇಳಿ ಪ್ರತೀತಿ. ಎಲ್ಲ ಶಿವಭಕ್ತರು ಮಹಾರುದ್ರನನ್ನು, ಮಹಾದೇವನನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ ಉಪವಾಸ, ಜಾಗರಣೆ ಇತ್ಯಾದಿಗಳಿಂದ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಇತ್ಯಾದಿಗಳಿಂದ ದೇವನನ್ನು ಸಂತೃಪ್ತಿಗೊಳಿಸಲಿಕ್ಕೆ ಪ್ರಯತ್ನ ಪಡುವಂಥ ದಿವಸ ಮಹಾಶಿವರಾತ್ರಿಯ ದಿವಸ. ವಿಶೇಷವಾಗಿ ಶಿವನ ದರ್ಶನವನ್ನು ಎಲ್ಲರೂ ಮಾಡಬೇಕು ಅನ್ನೋದು ಸರ್ವವಿದಿತವಾದಂಥ ಒಂದು ನಂಬಿಕೆ. ಮಹಾಶಿವನನ್ನು ಈ ದಿವಸ ಲಿಂಗ ರೂಪದಲ್ಲಿ ಆರಾಧಿಸುವುದು ಪ್ರಶಸ್ತ ಅಂಥೇಳಿ ಎಲ್ಲರೂ ನಂಬಿದ್ದೇವೆ. ಅಂದರೆ ಈ ದಿನ ಲಿಂಗೋದ್ಭವ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಲಿಂಗ ರೂಪದಲ್ಲಿ ಮಹಾಶಿವನನ್ನು ಪೂಜಿಸಿ ಆತನಿಗೆ ರುದ್ರಾಭಿಷೇಕವನ್ನು ಮಾಡಿ, ಜೊತೆಗೆ ಬಿಲ್ವಾರ್ಚನೆಯನ್ನು ಮಾಡಿ, ನಮ್ಮ ನಮ್ಮ ಪರಂಪರಾನುಗತದಲ್ಲಿ ಬಂದಂಥ ಪೂಜಾ ಪದ್ಧತಿಗಳಿಂದ ಆತನನ್ನು ವಿಶೇಷವಾಗಿ ಪೂಜಿಸಿ ಆತನ ಅನುಗ್ರಹವನ್ನು ಪಡೆಯೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತೇವೆ. ಲಿಂಗದಲ್ಲಿ ಸಾಮಾನ್ಯವಾಗಿ ನಾವು ಶಿವನನ್ನು ಪೂಜಿಸಿದರೂ ಕೂಡ ಸಹ ಲಿಂಗ ರೂಪದಲ್ಲಿ ನಾವು ವಿಷ್ಣುವನ್ನು ಪೂಜಿಸುವಂಥ ಪರಿಪಾಠವಿದೆ ಮತ್ತು ವಿಶೇಷವಾಗಿ ಲಿಂಗ ರೂಪದಲ್ಲಿ ದೇವಿಯನ್ನು ಪೂಜಿಸುವಂಥ ಪರಿಪಾಠ ನಮ್ಮಲ್ಲಿ ಬಹಳ ಹಿಂದಿನಿಂದ, ಸುಮಾರು ಸಾವಿರಾರು ವರ್ಷಗಳಿಂದ ಹಿಂದಿನಿಂದಲೂ ಅದು ನಡೆದುಕೊಂಡು ಬಂದಿದೆ. ಇದಕ್ಕೆ ಉದಾಹರಣೆಯಾಗಿ ನಾವು ಕೊಲ್ಹಾಪುರದಲ್ಲಿ ಇಂದಿಗೂ ಪೂಜಿಸಲ್ಪಡುವಂಥ ಶಾಕ್ತ ರೀತಿಯಲ್ಲಿ ಪೂಜೆ ಆಗುವಂಥ ಮಾತೃಲಿಂಗ ಅನ್ನೋ ಒಂದು ಲಿಂಗವನ್ನು ನಾವು ನೋಡಬಹುದು. ಅದೇ ರೀತಿ ನಾವು ಕೊಲ್ಲೂರಿನಲ್ಲಿ ಸ್ವರ್ಣ ರೇಖಾಂಕಿತವಾದಂಥ ಲಿಂಗದಲ್ಲಿ, ಅಂದರೆ ಅದರಲ್ಲಿ ವಾಮಭಾಗ ಅಧಿಕವಾಗಂಥ ಸ್ವ ಅಧಿಕವಾಗಿರುವಂಥ ಸ್ವರ್ಣ ರೇಖಾಂಕಿತ ಲಿಂಗ ಅಂತ ನಂಬ್ತೀವಿ. ಅಂತಂದರೆ ಎಡಗಡೆಯಲ್ಲಿ ದೇವಿಯು ವಿಶೇಷವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ರೂಪದಲ್ಲಿ ವಿರಾಜಮಾನಳಾಗಿರ್ತಾಳೆ ಮತ್ತು ಆ ಬಂಗಾರದ ರೇಖೆ ಏನಿದೆ ಅದರ ಬಲಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿರ್ತಾರೆ. ಅದರಲ್ಲಿ ದೇವಿಯ ವಿಶೇಷ ಸನ್ನಿಧಾನ ಇದೆ ಅನ್ನೋ ಕಾರಣಕ್ಕೆ ಸಾವಿರಾರು ವರ್ಷಗಳಿಂದ ಕೊಲ್ಲ ಕೊಲ್ಲೂರಿನಲ್ಲಿ ನಾವು ಲಿಂಗ ರೂಪದಲ್ಲಿಯೇ ದೇವಿಯನ್ನು ಆರಾಧಿಸ್ತೇವೆ. ಅದೇ ರೀತಿ ಕಟೀಲು ಅಥವಾ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಇತ್ಯಾದಿ ಬಹಳ ಕಡೆಯಲ್ಲಿ ನಾವು ದೇವಿಯನ್ನು ಲಿಂಗ ರೂಪದಲ್ಲಿ ಆರಾಧಿಸುವಂಥ ಒಂದು ಪರಿಪಾಠ ಇದೆ. ಲಿಂಗದಲ್ಲಿ ನಾವು ಶಿವನ ಸನ್ನಿಧಾನವನ್ನು ಹೇಗೆ ಚಿಂತನೆ ಮಾಡ್ತೀವೋ ಅದೇ ರೀತಿ ನಾವು ಕನಕ ಕನಕಗಿರಿ ಅಂತ ಕರೆಯುತ್ತದೆ ಕೊಪ್ಪಳ ಜಿಲ್ಲೆಯಲ್ಲಿ ಬರುವಂಥ ಕನಕಾಚಲಪತಿಯ ಗುಡಿ, ನರಸಿಂಹನನ್ನು ವಿಶೇಷವಾಗಿ ಅಲ್ಲಿ ಆರಾಧಿಸ್ತೀವಿ. ಅಲ್ಲಿ ನರಸಿಂಹದೇವರನ್ನು ಲಿಂಗ ರೂಪದಲ್ಲಿಯೇ ನಾವು ಆರಾಧಿಸೋದು. ಆತನ ಅಷ್ಟೋತ್ತರದಲ್ಲಿ ಸಹ ಲಿಂಗರೂಪೋ ಅಕ್ಷಿಗೋಚರ ಅನ್ನುವಂಥ ಒಂದು ಹೆಸರು ಸಹ ಬರ್ತದೆ. ಅಂದರೆ ಲಿಂಗ ರೂಪದಲ್ಲಿ ನಾವು ಮಹಾವಿಷ್ಣುವಿನ ಸನ್ನಿಧಾನವನ್ನು ಸಹ ಅಲ್ಲಿ ಚಿಂತನೆ ಮಾಡ್ತೀವಿ. ಈ ರೀತಿಯಾಗಿ ಲಿಂಗದಲ್ಲಿ ನಾವು ಮಹಾರುದ್ರನೊಂದೇ ಅಲ್ಲದೆ ನಾವು ದೇವಿಯನ್ನು, ವಿಷ್ಣುವನ್ನು ಮತ್ತು ನಮ್ಮ ಇಷ್ಟ ದೈವಗಳನ್ನು ಅಲ್ಲಿ ಚಿಂತನೆ, ಆತನ ಸನ್ನಿಧಾನವನ್ನು ಸಂಪೂರ್ಣವಾಗಿ ಚಿಂತಿಸಿ ಲಿಂಗವನ್ನು ಪೂಜಿಸುವಂಥ ಪರಿಪಾಠವಿದೆ. ಹೀಗಾಗಿ ಈ ದಿವಸ ನಾವು ಈ ಒಂದು ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಅನಿಸ್ತು. ಬಹ ಬಹಳಷ್ಟು ಜನಕ್ಕೆ, ಎಷ್ಟೋ ಜನಕ್ಕೆ ಗೊತ್ತಿದೆ ಲಿಂಗ ರೂಪದಲ್ಲಿ ನಾವು ದೇವಿಯನ್ನು, ವಿಷ್ಣುವನ್ನು ಪೂಜೆ ಮಾಡುವಂಥ ಒಂದು ಪರಿಪಾಠ ಇದೆ ಅಂತ. ಆದರೆ ನಾನು ಕೆಲವರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲದವರಿಗೆ ನಾನು ಇದನ್ನು ಹಂಚಿಕೊಳ್ಬೇಕು ಅಂತ ಈ ದಿವಸ ಪ್ರೇರಣೆ ಆಗಿರೋದ್ರಿಂದ ನಾನು ಲಿಂಗ ರೂಪದಲ್ಲಿ ಕೇವಲ ಮಹಾರುದ್ರನೊಂದೇ ಅಲ್ಲದೆ ಮಹಾರುದ್ರವನ್ನು ವಿಶೇಷವಾಗಿ ಮತ್ತು ಅತ್ಯಂತ ಜನಪ್ರಿಯವಾಗಿ ಪೂಜೆ ಮಾಡಿದರೂ ಸಹ ದೇವಿ ಹಾಗೂ ವಿಷ್ಣುವಿನ ಸನ್ನಿಧಾನವನ್ನು ಸಹ ಚಿಂತನೆ ಮಾಡಿ ನಾವು ಪೂಜಿಸುವಂಥ ಪರಿಪಾಠ ಇದೆ ಅನ್ನೋ ಒಂದು ವಿಷಯವನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಈ ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಇಷ್ಟಪಡ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿಯ ಶುಭಾಶಯಗಳು. ಮಹಾರುದ್ರ ದೇವರು ತಮ್ಮೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳುತ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತೇನೆ. ಶ್ರೀಮಾತ್ರೇ ನಮಃ.